ಹಾಯ್, ಹಲೋ, ನಮಸ್ತೆ, ಸಲಾಂ ಅಲೈಕುಂ, ವಣಕಂ, ಶರಣು ಶರಣು ಕನ್ನಡದಲ್ಲಿ. ಏನಪ್ಪ ಇವನ್ ಬಂದ ತಕ್ಷಣ ದಗ ದಗ ಅಂತ ಚೆನ್ನಾಗಿ ಅಂತ ಕೇಳಿದ್ರು. ನಿಮ್ ಮುಂದಿರೋ ಸಗಣಿ ತಗೊಂಡು ಹೊಡಿಬೇಡ್ರಿ. ಏಯ್, ಗೊತ್ತಾಗಲ್ಲ? ಅಯ್ಯೋ ಅಣ್ಣಯ್ಯ, ಸಗಣಿ ಬುಟ್ಟಿ ಮಾಡಕ್ಕೆ ಬಂದು ನಾನೆಲ್ಲ ನನಗೆ ಹೊಡಿತೇನಂತ ಮಾಡಿದ್ದೆ ಅಲ್ರಿ. ನಾನು ಯಾರಂತ ಒಂದು ಸ್ವಲ್ಪ ಹೇಳ್ತೇನೆ ಕೇಳ್ರಿ. ನಾನು ನಮ್ಮ ಅಪ್ಪನ ಹೆಸರು ಕೊಟ್ರು ಕರ್ಬಸಪ್ಪ ಶೆಟ್ಟಿ ಅಂತ. ಅದನ್ನ ಒಂದ್ ಸ್ವಲ್ಪ ನಡುವೆ ಕಟ್ ಮಾಡಿ ಕೊಟ್ರು ಶೆಟ್ಟಿ ಅಂತ ಇಟ್ಟಿದ್ರು. ಅವರು ನಮ್ಮ ಅಪ್ಪನ ವರ್ಚಸ್ಸು ಭಾರಿ ಐತ್ರಿ. ಅಲ್ಲಿ ಊರಾಗ ಶಾಮ್ಯಾನು, ಮಲೆಬೆನ್ನೂರಾಗ ಅಂಗಡಿ, ಇಲ್ಲಿ ಎರಿ ಭೂಮಿ ಒಂದು ಎಕರೆ. ನಮ್ಮ ಅಪ್ಪ ಭಾರಿ ಅಲ್ರಿ. ಅಲ್ರಿ, ನಮ್ಮ ಅಪ್ಪನ ಕಾಲಾಗ ಸಾಕಾಗಿ ಹೋದ್ರಿ. ಎಲ್ಲ ದೇವ್ರ ಎಲ್ಲ ದೇವರಣಿ ಮಾಡಿ ನಮ್ಮ ಅಪ್ಪನಾಣಿ ಮಾಡಿ ನಾನು ವಯಸ್ಸಿ ಬಂದನು ಯಪ್ಪ ಅಂದ್ರು ಸಹಿತ ಕೇಳುವಲ್ರಿ. ಅಯ್ಯಯ್ಯೋ, ನೀವು ಯಾರ ಹೇಳ್ರಪ್ಪೋ ಮಕ್ಕಳೇ. ಯಾಕತಮ್ಮ ಇದು ಕಮ್ಮಿ ಐತ್ ನೋಡ. ಹಾ, ಇದು ಚೆನ್ನಾಗೈತಿ, ಇದು ಕಮ್ಮಿ ಐತಿ, ಮ್ಯಾಗ ಎತ್ತಬೇಕಾ? ಹಾ ಏ ತಮ್ಮ, ಎಡೆ ಹಿಡ್ಕೊಂಡು ನಾನು ಗದ್ದಕ್ಕೆ ಸೌಂಡ್. ಹಾ, ಯಾಕೋ ಆ
ಪೋಸ್ ಕೊಟ್ಟಾನೋ ಹುಡುಗ, ಪೋಸ್ ಕೊಟ್ಟಾನೋ, ನಂಬರ್ ಕೊಟ್ಟಾನೋ. ನಮ್ಮ ನಾಟಕದ ಮಾವ, ನಮ್ಮ ನಾಟಕದ ಮಾವ, ನಮ್ಮ ನಾಟಕದ ಮಾವ ಕಾಲಾಗೊಂದು ದಾರ ಕಟ್ಟಾನೋ. ನಮ್ಮ ನಾಟಕದ ಮಾವ ಕೈಯಾಗೊಂದು ವಾಚು ಕಟ್ಟಾನೋ. ಪೋಸ್ ಕೊಟ್ಟಾನೋ, ನಂಬರ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ನಂಬರ್ ಕೊಟ್ಟಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕಾಲಾಗೊಂದು ದಾರ ಕಟ್ಟಾನೋ. ನಮ್ಮ ಅತ್ತಿ ಮಗ ಕೈಯಾಗೊಂದು ವಾಚು ಕಟ್ಟಾನೋ.
ನಾವು ಹಾಡಿದ್ರ ಎಸ್ ಪಿ ಬಾಲಸುಬ್ರಹ್ಮಣ್ಯವರು ಮರ್ಯಾದೆ ಕತೆ ಅಂತ ನಾವು ಹಾಡಲ್ಲ.
ಅಲ್ಲ.
ನಾವು.
ಜೋರದವೆ.
ಹಾ
ಆದ್ರ
ಮಸ್ತ ಕಾಣತಿ ಹುಡುಗ ಮಸ್ತ ಕಾಣತಿ, ಪ್ಯಾಂಟು ಅಂಗಿ ಒಳಗ ನೀನು ಬಾರಿ ಕಾಣತಿ. ಮಸ್ತ ಕಾಣತಿ ಹುಡುಗ ಮಸ್ತ ಕಾಣತಿ, ಪ್ಯಾಂಟು ಅಂಗಿ ಒಳಗ ನೀನು ಬಾರಿ ಕಾಣತಿ. ನನ್ನ ನೋಡತಿ, ಕಣ್ಣ ಹೊಡೆದು ಸನ್ನೆ ಮಾಡಿ ನನ್ನ ಕೂಗತಿ. ಮಸ್ತ ಕಾಣತಿ ಹುಡುಗ ಮಸ್ತ ಕಾಣತಿ, ಅಂಗಿ ಒಳಗ ನೀನು ಬಾರಿ ಕಾಣತಿ.
ನಾವು ವಯಸ್ಸಿ ಬ ಇದೊಂದು ಹುಡುಗಿ ಬಂತು, ನಾವು ವಯಸ್ಸಿ ಬಂದವೋ ಇಲ್ಲ ಅಂತ ಸ್ವಲ್ಪ ಸರಿಯಾಗಿ ತಿಳ್ಕೊಂಪ್ಲಾನ. ಏ ಹಾಲು ನೀರು ನೀರು ಹಾಲು ರಾಣೆಬೆನ್ನೂರ್ಗೆ ಹೋಗ್ಬೇಡ, ಇಲ್ಲೇ ನೀರು.
ಏ ಯಾಕ ವಾಸುದೇವಣ್ಣ ಎತ್ತ ಬೇಕತ್ತ ಮಾತಾಡಕತ್ತಿಲ್ಲ? ಯಾಕ ತಲೆ ಸುದ್ದೈತಿಲ್ಲ ನಿಂದ?
ಏ ನಾವು ತಲೆ ಸುತ್ತಲಿದ್ರೆ ಹಿಂಗ್ಯಾಕೆ ಮಾತಾಡ್ತಿದ್ವಿ? ಪೂರ್ತಿ ನಂಬುದು ಕೆಟ್ಟ ಮಾಸಲ್ಗಳಿಗೆ.
ಅಲ್ಲ, ಹಿಂಗ ಆಗಬಾರ್ದಾಗಿತ್ತು.
ಏ
ನಿಂದು ಕೆಟ್ಟ ಹೋಗೈತೆ. ನನಗ ನಿಮ್ಮ ಅಪ್ಪ ಕೊಟ್ರ ಶೆಟ್ಟಿದ ಅಟ್ಟ ಕೆಟ್ಟತಿ ಅಂತ ಮಾಡಿದ್ದೆ, ನಿಂದು ಪೂರ ಹೋತ.
ಯಾವಾಗ ಹೋಗಿದ್ದೆ, ಎಷ್ಟೊತ್ತನಾಗ ಹೋಗಿದ್ದೆ? ನಾನು ಇಲ್ದಾಗ ಹೋಗಿ ನೀ ಕ್ವಾರ್ಟರ್ ಸಿಟಿ ತಿಳ್ಕೊಂಬಿಟ್ಟಿದ್ದೆ ನಮ್ಮ ಅಪ್ಪಂದ.
ಏ ದಿನ ನಿಮ್ಮನೆಗೆ ಬರ್ತೀನಿ ಹಾಲ್ ಹಾಕಕ, ಅಷ್ಟು ತಿಳ್ಕೊಳಂಗಿಲ್ಲ ನಾನು.
ಏ ಗೊತ್ತಾಗ್ಲಿಲ್ಲ.
ನಿಮ್ಮ ಅಪ್ಪಂದರ ಏನು ಚವು ನಡ್ದತಿ ಯಪ್ಪ. ಈ ಮುದಿ ವಯಸ್ಸಿನಾಗ ಏನವನ ಬಿಳಿ ಕೂದ್ಲಕ್ಕ ಕರಿ ಬಣ್ಣ ಹಚ್ಕೊಂಡ್ ಹಿಂಗ್ ಕುಂತಿರ್ತಾನ ಹಿಂಗ.
ಆಹಾ, ಈಗ ಗೊತ್ತಾತ ನಮ್ಮ ಅಪ್ಪಂದ ಗತ್ತ. ಆ ಮುದುಕ ನನಗೆ ವಯಸ್ಸಿ ಬಂದಿಲ್ಲ, ಸಣ್ಣ ಹುಡುಗ ನೀನು ಬ್ಯಾಟ್ ತಡೀಲಿ ಅಂತ ನಮ್ಮ ಮುದುಕ.
ಏ ನಿಮ್ಮ ಅಪ್ಪನ ಎದುರಿಗೆ ಏನಾರ ಅವನಿಗೆ ಮುದುಕ ಅಂದಿ ನಿಂದ ಕಚಲ್ ಪಚಲ್ ಸಟ್ ಪಟ್ ದುರುಮ್ ಮಾಡಿಬಿಡ್ತಾನ.
ಏ ನಿಮ್ಗೆ ಏನಾರ ಗೊತ್ತಾತನಪ್ಪ ಹಿಂಗಂದ್ರ?
ನಿನಗ್ ಗೊತ್ತಿಲ್ಲ? ರೈ ನೀನ್ ರೈತಾಪಿ ಮಂದಿ.
ತಿಳಿದ
ಗೊಂಡಾಳ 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 ಕಡಿ. ಹಾ ಹಾ ಬತ್ತ ಕಡೆ ಬತ್ತ ಕಡೆ.
ಅಲ್ಲ, ಬೆತ್ತಾಗಿದ್ದವ ಬರೀ ಗಾಂಜಾಳ ಕೆರೆ ಕೊಳ್ದು ಕೊಳ್ದು ಹಿಂಗದ.
ಹೌದು ಹೌದ. ಏ ಎಲ್ಲ ನಮ್ ಪಾರ್ಟಿನ ಲೈಫ್ ಜಾಲಿ ಜಾಲಿ.
ನಾನದಂಗೆ
ಇದ ಇದ ಬೇಕ ಬೆಳ್ತಾನ ಹಿಂಗ ಸೌಂಡ್ ಇರ್ಲಿ. ಎಲ್ಲಾರು ಸ್ವಿಚ್ ಆಫ್ ಆದ್ರೆ ಕಲ್ಲು ತಗೊಂಡ್ ಹೊಡಿತೀನಿ. ಆ
ಅವ್ರ ಸುದ್ದಿ ಬಿಡು.
ಹಾ
ಈಗ ನಾನ್ ನಿಮ್ಮವನು ನಿಮ್ಮವನ ಏ ನಿಮ್ಮವನ
ಹಾ ಏ ಯಾಕಲೇ ನಮ್ಮವನಂತಿ? ನಿಮ್ಮವ್ವನ್, ನಿಮ್ಮ ಅಪ್ಪನ, ನಿಮ್ಮ ಅಕ್ಕನ, ನಿಮ್ ತಂಗಿನ ಅಲ್ಲ ಕರ್ಕೊಂಡ ಹಾಲು ಹಾಕಿಸ್ಕೊಳಕ್ ಬರ್ರಿ ಅಂದೆ.
ನಾನು ಏನಾರ ಒಂದಿಟ್ಟು ನಮ್ಮ ಅವನ ಅಲ್ಲಿ ಪುರುಷ ಹಾಕವ ಸ್ವಲ್ಪ ತಿಳ್ಕೊಬೇಕು ನೀನು, ಗೊತ್ತಾಗಲ್ಲ ನೀನು.
ಹಾ, ನಮಗ ಬಿಟ್ಟ ಸ್ಥಳ ಬಿಡಬಾರ್ದು, ನಾ ತುಂಬಿ ಬಿಡಕ್ಕಿ ನಾನು.
ನಡಿ, ನೀನು ಮಾತಾಡಿ ನಾನು ಮಾತಾಡಿ.
ಆಗ ಹಾ ಹಾ ಹಾ
ಹಾ ಅಲ್ಲ, ನೀನು ನಮ್ಮಪ್ಪನ ಸುದ್ದಿ ಬಿಟ್ಬಿಡ. ಈಗ ನಾನು ಹಾ ನಿಮ್ಮ ಅವನ ಹಣಿ ಮಾಡಿ ಹೇಳೋ, ನಾನು ಮದುವೆ ವಯಸ್ಸಿ ಬಂದಿನೋ ಇಲ್ಲ ಅಂತ.
ನಮ್ಮ ಅವನ ಹಣೆ ಮಾಡಿ ಹೇಳ್ಬೇಕು. ಅಯ್ಯೋ, ನನಗ ತಿಳಿದ ಮಟ್ಟಿಗೆ ನಾನು ಹೇಳ್ಬೇಕಂತಂದ್ರ ನಿಮ್ಮಪ್ಪ ಸತ್ತ ನಿಮ್ಮಪ್ಪನ ಗೂಟಕ ಬಡದ ಚಟ್ಟಕ ಸೇರ್ಸಿದ್ರು ಆ ಅವಾಗ ನಿನ್ ಮಗು ಮಗು ಇದ್ದಂಗ. ಅಲ್ಲಿ ತನ ನೀ ಮಗುನೇ ಪಾಪ.
ಯಾವಣ್ಣ, ನೀನು ಹುಡುಗಾಟ ಮಾಡಬೇಡ.
ಹಾ
ಮಾಡ್ ನೀನು ವಯಸ್ಸಿಗೆ ನಾನು ಬಂದನೋ ಇಲ್ಲ ಅಂತ ಸರಿಯಾಗಿ ನನ್ನ ಮಕ್ಕಳಾಕ ಮಕ ಇಟ್ಟು
ಹಾ ಹಾ ಶಾಬಾಷ್ ಕಂಡ್ಲ. ಯಾ ಶಬಾಷ್ ಕಣ್ಲ, ಮುಂದೆ ಇವನು ಹೇಳ್ತಿದ್ರ ಪರಕೆ ತಗೊಂಡ್ ಹೊಡ್ತಾಳಕ್ಕಿ. ಅಲ್ಲ, ಬಿಡಬೇಡ, ಬೆಳಿಗ್ಗೆ ಚಾರ್ಜ್ ಮಾಡ, ಮುಖ ಮುಖಕ್ಕ ಮುಖ ಕೊಡಕ್ ಬಂದ ನಾವು, ಬಿಡಬೇಡ ಅವನ್ನ. ಐತಿ ನಿಂದ ಬೆಳಿಗ್ಗೆ, ಬಿಡಬೇಡ ಅವನಿಗೆ, ಖಾರಪುಡಿ ಹಾಕೊಡಿ. ಆ ಅಲ್ಲ ವಾಸವಣ್ಣ, ಅಲ್ಲ ನಿನ್ನ ಮುಖ ನೋಡಿದ್ರೆ ನಿನ್ನ ವಯಸ್ಸು ನನಗೇನ್ ಗೊತ್ತಾಗಬೇಕು?
ಅಣ್ಣ ಅಲ್ಲ, ಅಣ್ಣ ಅಲ್ಲ, ವಾಸು.
ಜಸ್ಟ್ ವಾಸು. ಆ ಓಕೆ ವಾಸು, ನಿನ್ನ ಮುಖ ನೋಡಿದ್ರೆ ನಿನ್ನ ವಯಸ್ಸು ನನಗೆ ಹೆಂಗ ಗೊತ್ತಾಗಬೇಕು?
ಬರ್ರಿ ಅಂದೆ. ಬಾಯ್ ಕೈ ಕೊಡಿ ಸ್ವಲ್ಪ. ನನ್ನ ಮೂಗಿನ ಕೆಳಗೆ ಹಿಂಗಂದು
ಹಾ ಹಾ
ಅವಾಗ ಗೊತ್ತಾಗದೆ.
ಅಲ್ಲಲ್ಲಿ ಅವು ಕೈಯಾಡ್ಸಕವೇನು ಇಟ್ಟಿಟ್ಟದವನು ಮಳ ಉದ್ದ ಜೋತ್ ಬಿದ್ದವ ಈ ನಮ್ಮನಿ ಕಾಣ್ಲಿಕ್ಕಿಲ್ಲ. ಕೈ ಆಡ್ಸ್ಕೋ, ನೀನ ಕೈ ಆಡ್ಸ್ಕೋ, ನಿಂದ ನೀನ ಕೈ ಆಡ್ಸ್ಕೊಂಡ್ ನೋಡು ಗೊತ್ತಾಕೈತಿ.
ಹೌದು ಹೌದು, ನಮ್ದು ಮಾಳ ಉದ್ದ ಇತ್ತು, ಸಣ್ಣದೈತು ಅಂತ ನಮ್ಮದು ನಾವು ಕೈ ಆಡಿಸಿ ನೋಡಿದ್ರೆ ನಮಗೆ ಗೊತ್ತಾಗ.
ಹಾ
ಹೋಗ್ಲಿ ಬಿಡು, ಅದ್ರ ಸುದ್ದಿ ಬೇಡ.
ಹಾ
ನಾಳಿಂದ ನಮ್ಮ ಮನೆಗೆ ಹಾಲು ಕೊಡಕ್ ಬಾ.
ಹಾ ಹಾ ಏ ಬರ್ತೀನಪ್ಪ.
ಅದು ನಾನಿದ್ದಾಗ ತಗೋಬೇಕು ನೀನ.
ಹಾ
ಅಲ್ಲ, ನಾನಿದ್ದಾಗ ಬರ್ಬೇಕು ಮನೆಗೆ.
ಹಂಗ
ಅದ ನಂಬರ್ ತಗ.
ನಂಬರ್ ಬೆಳೆ ಸುಮ್ಮನೆ ಬೇಡ, ಬೆಳಿಗ್ಗೆ ಕೊಡಕತ್ತಿ ಸುಮ್ಮಿರು.
ಹಾ ಏ ಈಗ ತಗ ಸುಮ್ಮನೆ.
ಈಗ
ಏ ಈಗ ತಗೊಂಬಿಡ.
ಫೋನ್ ಫೋನ್ ಇಲ್ಲ ಅಂದು ಬೆಳಿಗ್ಗೆ ಫೋನ್ ಕೊಡ್ಸಕತ್ತಿ ಸುಮ್ಮಿರು, ನಿನ್ ಹೆಂಡತಿಗೆ ಹೇಳ್ಬೇಡ.
ಏ ಫೋನ್ ಕೊಡಿಸ್ಲೇ ಬೇಡ. ಏ ಕೊಡ್ಸು ಅಂದ್ರು.
ಹೌದಾ? ಹಾ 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 ಹಾ
ನಂಬರ್ ಇಟ್ಕ, ನಾನು ಮನೆಯಾಗಿದ್ದಾಗ ಫೋನ್ ಮಾಡಿ ನೀನು. ಅದು ಒಂದು ಲೀಟ್ರಿಗೆ ಅರ್ಧ ಲೀಟ್ರ್, ಒಂದು ಲೀಟ್ರ್ ಹಾಕ್ತ ಸುಮ್ಮನೆ ಬಾಯಿ ಮುಚ್ಕೊಂಡು ಹಾಲು ತಗೊಂಡು.
ಹಾ ಹಾ ಅಲ್ಲ, ನನಗಿದಕ್ಕ ಸಾಕ್ ಸಾಕಾಗ ಹೋಗ್ಬಿಡತಿ. ಅಲ್ಲ, ನಿಮ್ಮಪ್ಪ ನೋಡಿದ್ರ ಹೆಂಗ ಮಾತಾಡ್ತಾನ ಗೊತ್ತನು? ನಾನು ಮನ್ಯಾಗಿದ್ದಾಗ ಅಷ್ಟ ಬಾ, ಅವ ವಾಸ್ಯ ಪೀಸ್ಯ ಹೇಸ್ಯ ಇದ್ದಾಗ ಒಟ್ಟ ಮನಿಗ್ ಬರಾಕ್ ಹೋಗ್ಬೇಡ. ಆ ಇಲ್ಲಿ ನೋಡಿಲೆ, ನೀನ್ ಹಾಲೆಲ್ಲ ನಿನ್ನ ಕೈಲಿ ನೀರ್ ಹಾಕಿ ಕೊಟ್ರು ಸುಮ್ಮನೆ ಕಣ್ಣು ಮುಚ್ಕೊಂಡು ವಸ್ತು ರೊಕ್ಕ ಕೊಟ್ಟು ತಗೊಂತೀನಿ ಅಂತಾನ. ಅಲ್ಲ, ನಾ ಯಾರ ಮಾತು ಅಂತ ಕೇಳಲಿ, ನೀವ ಹೇಳ್ರಿ.
ನಮಗೆ ನಿನಗೆ ಯಾರಿತ್ತವರು ಅವರು ಈ ತಂದೆ ಈ ಮಗನ ಏನು ಆ ತಂದೆನ ಇಲ್ಲ ಆ ಮುದುಕನ ಏ ಈ ಅರೇ ಹುಡುಗನ
ಆ ಬಪ್ಪರೆ ಬಹದ್ದೂರ್ ಗಂಡ.
ಹೆಂಗೆ?
ಅಯ್ಯ, ನಿನಗ ನಿಮ್ಮ ಅಪ್ಪಗ ಹೆಂಗಸರು ಹುಚ್ಚ ಹಿಡ್ದೈತಿ, ನಿಮಗ ತಲಿ ಕಳ್ಸ್ಕೊಂತ ಅಡ್ಡಾಡಕತ್ತೀರಿ. ನೀವ್ ಹಿಂಗ ಮಾಡ್ರಿ, ಇಲ್ಲಿ ರಾಣೆಬೆನ್ನೂರ್ ಅಂತಲ್ಲೇ ಅಂತ್ರೊಳ್ಳಿ ಅಂತೈತಿ, ಅಲ್ಲಿ ಹೋಗ್ರಿ, ಮೂಗನೊಳಗ ತಪ್ಲ ಹಿಂಡ್ತಾರ, ಹಿಂಗ ಅಡ್ಡಿಗೆಡಿ ಹಿಂಡಿಸ್ಕೊಂಬರ್ರಿ ನೀವು ಹೋಗಿ. ಹ್ಮ್, ಅಡ್ಡಿಗಡಿ ಎದಿ ಮೇಲೆ ಹಿಂಗ್ ಕಾಲಿಡ್ತಾರ.
ಅಲ್ಲ ನೀನು ಅಲ್ಲೇ ಹತ್ರ ಇದೀಯವ್ವ, ನೀನೇ ಅಡ್ಡಿಗೆ ಅಡಿಸ್ಕೊಂಡು ನೀನೇ ವಹಿಸ್ಕೊಳ್ಳವ, ನಾವು ಬೇಡ.
ಏ, ನಮಗ್ ಯಾರು ಹುಚ್ಚ ಹಿಡ್ದಿಲ್ಲ ಅಪ್ಪ, ಹುಡುಗಿಯಾರು ಹುಚ್ಚ ಹಿಡ್ದಿರೋದು ನಿನಗ ನಿಮ್ಮ ಅಪ್ಪಗ.
ಹುಚ್ಚಿಡಿದ್ರು ಅದು ಹುಡುಗಿಯರ್ದು ಅದು ಯಾಕೆ ನಾವು ಇದು
ಅಲ್ಲ, ಜರ ತಂಪಾಗತ್ತ ಅಂತ.
ಏ ಲವಣ, ನೀನು ಮಾತಾಡ್ತಾ ಮಾತಾಡ್ತಾ ನಮ್ಮ ಅಪ್ಪನ ಸಾಲಿಗೆ ನನ್ನ ಸೇರ್ಸಾಕಚ್ಚಿ.
ಹಾ ಹಾ ಹಾ
ನಾನು ನಮಗೆ ಈಗ ಎಣ್ಣಿನ ಹುಚ್ಚು ಹಚ್ಕೊಳ್ಳೋ ವಯಸ್ಸಾಗತ್ತಿಲ್ಲ, ಸ್ವಲ್ಪ ನೋಡಿ ಹೇಳಲ್ಲ.
ಅಲ್ಲ, ನೀ ಹೇಳೋದು ಎಲ್ಲ ಕರೆನ ಐತಿ ಬಿಡ, ನಿನ್ನ ಮಾತ್ ಕರೆನ ಐತಿ. ಆದ್ರ ನಿಮ್ಮಪ್ಪ ತಾನ ಮದುವೆ ಆಗೋವರೆಗೂ ನಿನಗ ಮದುವೆ ಮಾಡಂಗಿಲ್ಲವ.
ಹೌದೌದು, ಅವನ ಗ್ಯಾರೇಜ್ ಸೇರ್ಸೋವರೆಗೂ ನನ್ನ ಮ್ಯಾರೇಜ್ ಆಗಲ್ಲ.
ನಿಜ.
ಅದಕ್ಕೆ ಒಂದು ಮಸ್ತ್ ಪ್ಲಾನ್ ಮಾಡ್ಕೊಂಬಂದೇನೆ.
ಹಾ, ಏನ
ಅದಕ್ಕೆ ನಿನ್ನ ಸಹಾಯ ಸಹಕಾರ ಎರಡು ಬೇಕು ನೋಡ.
ಎಂತೆಂತರಿಗೆ ಸಹಾಯ ಸಹಕಾರ ಮಾಡಿವಂತ ನೀನ್ ಈಗ ವಯಸ್ಸಿಗೆ ಬಂದ ತರುಣ, ಆ ನೀ ಮಾಡಂದ್ರ ನನ್ನ ಕೈಲಿ ಆಗಂಗಿದ್ರೆ ಮಾಡೇ ಬಿಡ್ತೀನ.
ಏ ಅದೇನ್ ದೊಡ್ಡ ಕೆಲಸ ಅಲ್ಲ, ಸಣ್ಣ ಕೆಲಸ.
ಅದೇನಂತ ಹೇಳು. ಹಾ, ಹೆಣ್ಣದ ಏನ?
ಸಣ್ಣದ ಗೋಡೆಗಳ ಪಲ್ಲಿನ ಪ್ರಯತ್ನ ಮಾಡಿ ಹೊಡ್ಕೊಂಡ್ ಬರ್ತೀನಿ.
ಹಾ
ಅದನ್ನ ನಿನ್ನ ಕೈಯಾಗ ಕೊಡ್ತೀನಿ.
ಹಾ
ಅದನ್ನ ತಗೊಂಡು ನಿನ್ನ ಹಾಲಿಗೆ ಕ್ಯಾನ್ ಒಳಗೆ ಹಾಕೋ.
ಹಾ
ಅದನ್ನ ಆ ಹಾಲು ತಗೊಂಡೋಗಿ ನಮ್ಮ ಅಪ್ಪಗೆ ಹೋಗಿ ಕೊಡು. ನಮ್ಮ ಅಪ್ಪಗೆ ಹೋಗಿ ಕೊಡ್ತೀಯ, ನಾನು ಒಂದು ವಾರ ಊರು ಬಿಟ್ಟು ಬಿಡ್ತೇನೆ.
ಹಾ ಹಾ
ತಿರುಗ್ ದಿವಸ ನಮ್ಮ ಅಪ್ಪ ಜವಳಿ ತೇರಿಗೆ ಮುನ್ನೂರು ಜಾತ್ರೆ ಮಾಡಕ್ ಹೋಗ್ತಾನ.
ಏಯ್
ಏ ಅವಾಗ ನಾವು ಇಬ್ಬರೇ ಇರ್ತೀವಿ, ದಾಟ್ ಮಾಡ್ಕೋಬೋದು.
ಏ, ನಿನ್ನ ಪಾಪಗೇಡಿ ಒಯ್ದಂದ ಆ ನಿನ್ನ ಸುಖಕ್ಕಾಗಿ ನಿಮ್ಮ ಅಪ್ಪನ ಪ್ರಾಣ ನಾ ತಗೊಲೆ?
ಛ ಛ ಛ ಛ ಛ ಛ. ನಂದು ಒಬ್ಬಂದೇ ಸುಖ ಸಂತೋಷ ಇಲ್ಲ, ನಿಂದು ಐತಿರಾಗ.
ಹಾ, ನಂದು ಐತೆ ಹಂಗಂದ್ರ?
ನಿನ್ನ ಅರ್ಥ ಆಗ್ಲಿಲ್ವಾ?
ಹಾ
ಅಯ್ಯೋ my darling Lavanya, ನಮ್ಮ ಅಪ್ಪ ತಿ ಚಟ ತಿರು ಮಾಡೋದಿನವೇ, ಇಡೀ ಆಸ್ತಿಗೆ ನೀನೇ ಒಡೆದಿ, ಈ ವಾಸುದೇವನ ಕೈ ಹಿಡಿದ ನೀನೇ.
ಹೌದಾ?
ಹೌಲಾ ಹುಡುಗ ನೋಡೇನ ಬಿಡವಲ್ಲ ಒಟ್ಟ ಸುದ್ದಿ ಬಳಸಿ ಸುದ್ದಿ ಬಳಸಿ ಒಟ್ಟ ನಮ್ಮ ವಿಷಯಕ್ಕೆ ಬರಕತ್ತನ. ಆಗ್ಲಿ ಇದ ಖುಷಿಯಾಗ ಒಂದು ಬೀಳೆ.
ನಿನ್ನ ಕಂಡಾಗ ನಿನ್ನ ಕಂಡಾಗ ಮೈಯೆಲ್ಲ ಜುಮ್ ಜುಮ್ ಅಂದಿತು, ನಿನ್ನ ಕಂಡಾಗ ಮೈಯೆಲ್ಲ ಜುಮ್ ಜುಮ್ ಎಂದಿತು, ನಿನ್ನ ಮ್ಯಾಲ ನನ್ನ ಮನಸ್ಸು ಬಿತ್ತು, ನಿನ್ನ ಮ್ಯಾಲ ನನ್ನ ಮನಸ್ಸು ಬಿತ್ತು, ನಿನ್ನ ಕಂಡಾಗ ಮೈಯೆಲ್ಲ ಜುಮ್ ಜುಮ್. ನಿನ್ನ ಕಂಡಾಗ ನಿನ್ನ ಕಂಡಾಗ ಮೈಯೆಲ್ಲ ಜುಮ್ ಜುಮ್ ಅಂತು. ಸಣ್ಣಲೆ ನೀನು ಆಸೆನೆ ಅರೆತೆ, ಬರಲೇನೆ ನಿನ್ನ ಪ್ರೀತಿಯ ಕವಿತೆ. ನಿನ್ನ ಕಂಡಾಗ ನಿನ್ನ ಕಂಡಾಗ ಮೈಯೆಲ್ಲ ಜುಮ್ಮೆಂದಿತು, ನಿನ್ನ ಕಂಡಾಗ ಮೈಯೆಲ್ಲ ಜುಮ್ಮೆಂದಿತು, ನಿನ್ನ ಕಂಡಾಗ ಮೈಯೆಲ್ಲ ಜುಮ್ಮೆಂದಿತು, ನಿನ್ನ ಮ್ಯಾಲ ನನ್ನ ಮನಸ್ಸು. ನಿನ್ನ ಕಂಡಾಗ ನಿನ್ನ ಕಂಡಾಗ ಮೈಯೆಲ್ಲ ಜುಮ್ ಜುಮ್ಮೆಂತು. ನಮಗಾಗಿ ಹಸಿರಾದ ಹುಲ್ಲೈತೆ ಅಲ್ಲಿ, ಅಲ್ಲಿ ಸ್ವಲ್ಪ ಕತ್ತೈತೆ ಹೋಗೋಣ ಅಲ್ಲೇ. ಅವನ್ಯಾಕ ಬೈತೀಯ ಮರ್ಯಾದೆನಲ್ಲ, ಅವನ್ಯಾಕ ಬೈತೀಯ ಮರ್ಯಾದೆಯಲ್ಲ, ನಿನ್ನ ಮ್ಯಾಲ ಮನ್ಸು ಬಿತ್ತೋಯ್ತೇನೆ. ನಿನ್ನ ಕಂಡಾಗ ನಿನ್ನ ಕಂಡಾಗ ಮೈಯೆಲ್ಲ ಜುಮ್ಮೆಂದಿತು, ನಿನ್ನ ಕಂಡಾಗ ಮೈಯೆಲ್ಲ ಜುಮ್ಮೆಂದಿತು, ನಿನ್ನ ಕಂಡಾಗ ಮೈಯೆಲ್ಲ ಜುಮ್ಮೆಂದಿತು, ನಿನ್ನ ಮ್ಯಾಲ ನನ್ನ ಮನಸ್ಸು ಬಿತ್ತು. ನಿನ್ನ ಕಂಡಾಗ ನಿನ್ನ ಕಂಡಾಗ ಜುಮ್ಮೆಂದಿತು, ನಿನ್ನ ಕಣ್ಣಗ ಮೈಯೆಲ್ಲ ಜುಮ್ಮೆಂದಿತು. ಲಲ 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 ಲಲ.
ಅಡ್ಡಿಲ್ಲ ಅಡ್ಡಿಲ್ಲ, ನನಗ ಹಾಲು ತಗೊಂಡು ನಾಳೆ ಬಂದ್ಬಿಡ್ತೇನೆ.
ಹಾ, ಮರಿಬೇಡ. ಆ ಫೋನ್ ನಂಬರ್ ತಗೊಂಡಿದ್ದೀನಿ.
ಯಾರ್ದು? ನನ್ನ ಕಡೆ ಏನು ಫೋನ್ ಇಲ್ಲ, ನಾಳೆ ಫೋನ್ ಕೊಡ್ಸಿ ಆಮೇಲೆ ನಂಬರ್ ಕೊಡು.
ಅಲ್ಲ, ಬರ್ದಲ್ಲಿ ಕೊಡ್ತಿದ್ದೆ, ನನ್ನ ಪೆನ್ನಿನ ಬರ್ಕೊಡ್ತಿದ್ದೆ.
ನನ್ನೊಳಗ ಇಂಕ ಖಾಲಿ ಆಗೈತಿ.
ಬೇಕಾದಷ್ಟೈತೆ.